ಓಕೆ ಮಾಡಿದೆ. ಹಲೋ, ಗುಡ್ ಮಾರ್ನಿಂಗ್, ನಮಸ್ತೆ.
ಹ್ಞೂ, ಹೇಳಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸರು ಗಿರೀಶ್ ಅಂತ ಹೇಳಿ.
ಹ್ಞೂ
ನಾವು ಹಿರಿಯೂರು ತಾಲೂಕು ರಂಗಾಪುರ ಒಂದು ವಿಲೇಜ್ ಅಲ್ಲಿ 10 ದಿನದಿಂದ ಈ ಒಂದು ಮೆಣಸಿನ ಗಿಡಕ್ಕೆ ಬಂದಿದ್ವಿ.
ಹ್ಞೂ ಹ್ಞೂ
ಮೆಣಸಿನ ಗಿಡಕ್ಕೆ ಬಂದಾಗ ಇದು ಗಿಡ ಎಲ್ಲ ಬರ್ಲಾಗಿತ್ತು.
ಬರಲಾಯಿತು. ಸರಿ ಸರ್, ಆಯಿತು.
ಎಲ್ಲ ಎಲೆಗಳೆಲ್ಲ ಹಣ್ಣೆಲೆ ತರ ಆಗಿತ್ತು. ಹಣ್ಣೆಲೆ ತರ ರೋಗ ರೋಗ ಕಾಣ್ತಾ ಇತ್ತು, ಹಣ್ಣೆಲೆ ಆಗಿತ್ತು, ಗಿಡ ಎಲ್ಲ ಬರ್ಲಾಗಿತ್ತು, ಎಲೆ ಅಂತ ಜಾಸ್ತಿ ಇರ್ಲಿಲ್ಲ.
ಹಣ್ಣೆಲೆ ಆಗಿ
ಆಯ್ತಾ?
ಇರಲಿಲ್ಲ ಸರ್.
ನಾವ್ ಇದಕ್ಕೆ ನಮ್ಮ ಒಂದು Winfinith ಕಂಪನಿಯ ಅಗ್ರಿ ಪ್ರಾಡಕ್ಟ್ ಅನ್ನ ರೆಫರ್ ಮಾಡಿದ್ವಿ. ಒಂದು Kisan100 ಜೊತೆಗೆ ಆಂಟಿ ಫ್ಲೋ ಕೊಟ್ಟಿದ್ವಿ. ಆಂಟಿ ಫ್ಲೋ, ಆಮೇಲೆ ಕಿಸಾನ್ ಆಂಟಿ ಫ್ಲೋ, ಕಿಸಾನ್ ಅಮುನವಿಟ್ಟು, ಕಿಸಾನ್ ಗೋಲ್ಡ್ ಅಂತ ಹೇಳಿ ರೆಫರ್ ಮಾಡಿದ್ವಿ.
ಸರಿ ಸರ್.
ಇದು ಹೊಡೆದು 10 ದಿನ ಆಗಿದೆ.
ಅಷ್ಟೇ.
ಇದ್ರ ರಿಸಲ್ಟ್ ಏನು, ಫಸ್ಟ್ಗೆ ನಾವು ಹೊಡೆಯೋದಕ್ಕಿಂತ ಇದು ಕೊಡೋದಕ್ಕಿಂತ ಮುಂಚೆಗೆ ಎಲ್ಲ ಗಿಡ ಎಲ್ಲ ಬರ್ಲಾಗಿ ಗಿಡದಲ್ಲಿ ಎಲೆ ಇರಲಿಲ್ಲ, ಕುಡಿ ಚಿಗುರು ಇರಲಿಲ್ಲ, ಆಯ್ತಾ, ಹಣ್ಣೆಲೆ ಆಗಿತ್ತು.
ಚಿಗುರಲಿಲ್ಲ ಸರ್.
ಈಗ 10 ದಿನ ಆದ್ಮೇಲೆ ಗಿಡ ಎಲ್ಲ ಹೊಸ ಚಿಗುರು ಚೆನ್ನಾಗಿ ತಗೊಂಡಿದೆ, ಹೊಸ ಒಳ್ಳೆ ಒಳ್ಳೆ ಎಲ್ಲ ಗಿಡ ಚೆನ್ನಾಗಿ ಡೆವಲಪ್ ಆಗಿದೆ.
ಪೂರ್ತಿ ಹಣ್ಣು. ಹಾಂ, ಚೆನ್ನಾಗಿ. ಹಾಂ, ಚೆನ್ನಾಗಿ ಸರ್, ಚೆನ್ನಾಗಿ.
ಆ ಒಂದು ರಿಸಲ್ಟ್ ನ ರೈತರು ಬಾಯಲ್ಲೇ ಕೇಳೋಣ. ನಮಸ್ತೆ ಸರ್. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಈರಣ್ಣ ಸರ್.
ಈರಣ್ಣ ಅಂತ. ಓಕೆ, ನಾವು ನಿಮ್ಮ ಹತ್ರ ಬಂದಾಗ ಗಿಡ ಯಾವ ರೀತಿ ಇತ್ತು?
ಪೂರ್ತಿ ಹಣ್ಣೆಲೆ ಸರ್, ಬರೇ ಕಡ್ಡಿಯಾಗಿ ನಿಂತಿತ್ತು ಸರ್.
ಜೋರಾಗಿ ಮಾತಾಡಿ. ಹಾ.
ಪೂರ್ತಿ ಹಣ್ಣೆಲೆ ಆಗಿತ್ತು ಸರ್.
ಹಾ,
ಪೂರ್ತಿ ಕಡ್ಡಿ ಅಂದ್ರೆ ಬರೀ ಕಡ್ಡಿ.
ಓಕೆ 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 ಓಕೆ, ಚೆನ್ನಾಗಿದೆ.
ಈಗ ಒಳ್ಳೆ ಚಿಗುರ ಐತೆ, ಚೆನ್ನಾಗೈತೆ ಸರ್. ಗಿಡ ಎಲ್ಲ ಚೆನ್ನಾಗೈತೆ.
ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಒಳ್ಳೆ ಅನುಕೂಲ ಆಗಿದೆ.
ಹಾಂ, ರಿಸಲ್ಟ್ ಸಿಕ್ಕೈತೆ ಸರ್, ಒಳ್ಳೆ ಅನುಕೂಲ ಆಯ್ತು ಸರ್.
ನಾವೊಂದು ನಮ್ಮ ಕಂಪನಿ ಪ್ರಾಡಕ್ಟ್ ನ ನಿಮಗೆ ಕೊಟ್ಟಾದ್ಮೇಲೆ ಗಿಡ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿದೆ, ಹೊಸ ಕುಡಿ ಚಿಗುರು ತಗೊಂಡಿದೆ, ಚೆನ್ನಾಗಿ ಹೂ ಪೀಸು ತಗೊಂಡಿದೆ.
ಚೆನ್ನಾಗೈತೆ ಸರ್, ಡೆವಲಪ್ಮೆಂಟ್. ಹಾಂ, ಒಳ್ಳೆ ಚೆನ್ನಾಗಿ ತಾನೆ, ಚೆನ್ನಾಗಿ ತಾನೆ ಸರ್.
ಇದಾಲೆ ಆಳು ಬಿಡ್ಬೇಕನ್ನೋ ಲೆಕ್ಕಾಚಾರಕ್ಕಿತ್ತು, ಆಳು ಬಿಡ್ಬೇಕನ್ನೋ ಲೆಕ್ಕಾಚಾರಕ್ಕಿತ್ತು.
ಹಾಂ, ಆಳು ಬಿಡ್ಬೇಕಾಯ್ತು. ಚೆನ್ನಾಗಿ ನಿಮ್ಮ ಔಷಧಿ ಹೊಡೆದ್ಮೇಲೆ ಒಳ್ಳೆ ರಿಸಲ್ಟ್ ಬಂದೈತೆ.
ನಾವು ಕೊಟ್ಟಾದ್ಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ. ಆಯ್ತಾ? Okay okay okay, thank you sir, thank you.
ಚೆನ್ನಾಗೈತೆ ಸರ್ ಗಿಡನ ಚೆನ್ನಾಗಿ ಸರ್.